Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತೇ ನಮಗೆ ಅಕ್ಷಯ ತೃತೀಯ ಇರುವಂಥದ್ದು. ಮೇ ಹತ್ತನೇ ತಾರೀಕು ಶುಕ್ರವಾರ ನಮಗೆ ಅಕ್ಷಯ ತೃತೀಯ ಬಂದಿದೆ. ಅದರಲ್ಲೂ ಶುಕ್ರವಾರ ಬಂದಿರೋದ್ರಿಂದ, ಲಕ್ಷ್ಮೀ ವಾರವೂ ಕೂಡ ಆಗಿರೋದ್ರಿಂದ ತುಂಬ ವಿಶೇಷವಾದದ್ದು.
ಇವತ್ತಿನ ಒಂದು ವಿಡಿಯೋದಲ್ಲಿ ಯಾವ ವಸ್ತುಗಳನ್ನು ಖರೀದಿ ಮಾಡಬೇಕು, ಅದರಲ್ಲೂ ಬಹುಮುಖ್ಯವಾಗಿ ಯಾವ ವಸ್ತುಗಳನ್ನು ಖರೀದಿ ಮಾಡಬೇಕು, ಅದು ನಾವು ಖರೀದಿ ಮಾಡೋದ್ರಿಂದ ನಮಗೆ ಅಕ್ಷಯವಾಗುತ್ತದೆ ಅಂತೇಳಿ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ.
ಅಕ್ಷಯ ತೃತೀಯದಲ್ಲಿ ನಾವು ಏನೆಲ್ಲ ಒಂದು ವಸ್ತುಗಳನ್ನು ಖರೀದಿ ಮಾಡ್ತೇವೆ, ಜೊತೆಯಲ್ಲಿ ಇನ್ನೊಂದು ಬಹುಮುಖ್ಯವಾದ ಒಂದು ವಸ್ತುವನ್ನು ಖರೀದಿ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ನಾವು ಏನು ಅನ್ಕೊಳ್ತೀವಿ, ಒಂದು ಸುಖ, ಸಂಪತ್ತು, ಸಮೃದ್ಧಿ ಎಲ್ಲವೂ ಕೂಡ ಅಕ್ಷಯವಾಗುತ್ತದೆ. ಅದು ಯಾವ ರೀತಿ ಅನ್ನೋದಾದರೆ, ಈಗ ನಾವು ಯಾವ ದೇವರು ಅನ್ನ ನಾವು ಈಗ ನಾವು ಅಕ್ಷಯ ತೃತೀಯದಲ್ಲಿ ವಿಶೇಷವಾಗಿ ಪೂಜೆ ಮಾಡ್ತೇವೆ ಅನ್ನೋದಾದರೆ, ಭಗವಾನ್ ವಿಷ್ಣುವನ್ನು ನಾವು ವಿಶೇಷವಾಗಿ ಪೂಜೆ ಮಾಡ್ತೇವೆ. ಹಾಗೆಯೇ ಆವತ್ತಿನ ದಿವಸ ವಿಶೇಷವಾಗಿ ವಿಷ್ಣುವು ವಿವಿಧ ಒಂದು ಯುಗಗಳಲ್ಲಿ ಅವತರಿಸಿದಾನೆ ಎಂದು ನಂಬಲಾಗಿದೆ. ಹಾಗೆಯೇ ಮತ್ತೊಂದು ನಾವು ದೇವರನ್ನ ಪೂಜೆ ಮಾಡುವುದು ಅಕ್ಷಯ ತೃತೀಯದ ಸಮಯದಲ್ಲಿ ಲಕ್ಷ್ಮಿ ಮತ್ತು ಕುಬೇರನನ್ನು ಸಹ ನಾವು ಪೂಜೆ ಮಾಡ್ತೇವೆ. ಈಗಾಗಲೇ ನಾನು ನಿಮಗೆ ಲಾಸ್ಟ್ ಇಯರಲ್ಲಿ ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳು ಕೊಟ್ಟಿದ್ದೇನೆ. ಈ ವರ್ಷನೂ ಕೂಡ ನಿಮಗೆ ಆ ಒಂದು ಪೂಜಾ ವಿಧಾನವನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆಯೇ ಇವತ್ತು ನಾವು ಏನೇ ಒಂದು ಶುಭ ಕಾರ್ಯಗಳನ್ನು ಮಾಡಿದ್ರು ಕೂಡ ತುಂಬಾನೇ ಒಂದು ಶುಭ ಫಲಪ್ರದವಾದದ್ದೇ ಅಂತಲೂ ಕೂಡ ನಾವು ಪರಿಗಣನೆ ಮಾಡ್ತೇವೆ. ಹಾಗೇನೆ ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ,
ಅಕ್ಷಯ ತೃತೀಯದಂದೇ ನಮಗೆ ಗಜಕೇಸರಿ ರಾಜಯೋಗವು ಕೂಡ ರೂಪುಗೊಳ್ಳುತ್ತಿದೆ. ಅಕ್ಷಯ ತೃತೀಯದಲ್ಲಿ ಚಂದ್ರ ಮತ್ತು ದೇವಗುರುಗಳ ಸಂಯೋಜನೆಯಿಂದಾಗಿ ಗಜಕೇಸರಿ ಯೋಗವು ರೂಪುಗೊಳ್ಳುತ್ತಿದೆ. ಒಂದು ಒಂದು ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ಗಜಕೇಸರಿ ಯೋಗವನ್ನು ತುಂಬಾ ಮಂಗಳಕರ ಯೋಗ ಅಂತೇಳಿ ಪರಿಗಣಿಸಲಾಗಿದೆ. ಇದಲ್ಲದೇ ಮಾಲವ್ಯ ಯೋಗ, ಧನ ಯೋಗ, ರವಿ ಯೋಗ, ಉತ್ತಮ ಯೋಗ ಮತ್ತು ಶಶಯೋಗ ಅಂತೇಳಿ ಒಟ್ಟು ನಮಗೆ ಅಕ್ಷಯ ತೃತೀಯದಲ್ಲಿ ಐದು ಮಹಾ ಮಂಗಳ ಯೋಗಗಳು ಕೂಡ ರೂಪುಗೊಳ್ಳುತ್ತಿವೆ. ಈ ಅಕ್ಷಯ ತೃತೀಯ ತುಂಬ ಅಪರೂಪವಾಗಿ ನೂರು ವರ್ಷಗಳ ನಂತರ ಬಂದಿರುವಂಥದ್ದು.
ಈ ಒಂದು ಸಮಯದಲ್ಲಿ ನಿಮಗೆ ಏನಾದರೂ ಒಬ್ರು ಕೆಲವೊಬ್ರು ಕಾರ್ ತೆಗೆದುಕೋಬೇಕು ಅಂದ್ಕೊಂಡಿರ್ತಾರೆ, ಒಬ್ರು ಟೂ ವೀಲರ್ಸ್ ತೆಗೆದುಕೋಬೇಕು ಅಂದ್ಕೊಂಡಿರ್ತಾರೆ, ಆಮೇಲೆ ಒಂದು ದೀಪಗಳನ್ನು ತೆಗೆದುಕೋಬೋದು. ಬರೀ ನಾವು ಬೆಳ್ಳಿ ಬಂಗಾರವನ್ನೇ ತೆಗೆದುಕೋಬೇಕು ಅಂತೇನಿಲ್ಲ, ಏನೋ ಒಂದು ಜ್ಯುವೆಲರಿನೇ ಒಂದು ಶಾಪಿಂಗ್ ಮಾಡಬೇಕು ಆ ಥರ ಏನಿಲ್ಲ. ನೀವು ಒಂದು ಏನೋ ಒಬ್ರು ಕೆಲವೊಬ್ರಿಗೆ ಕನಸಿರುತ್ತೆ, ಇಂಥದ್ದೇ ಒಂದು ಒಂದು ದೀಪ ತೆಗೆದುಕೋಬೇಕು ಅಂತ ಅನ್ಕೊಂಡಿರ್ತೀರಿ, ಅಥವಾ ನಿಮ್ಮ ನಿಮ್ಮ ಒಂದು ಆಯ್ಕೆ ಆಗಿರುತ್ತೆ ಆ ಒಂದು ಸಮಯದಲ್ಲಿ. ಆಮೇಲೆ ನಾನು ಲಾಸ್ಟ್ ಇಯರಿಂದ ನಿಮಗೆ ಒಂದು ಅಕ್ಷಯ ಪಾತ್ರೆ ವಿಡಿಯೋವನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅದರ ಮೂಲಕ ತುಂಬ ಜನ ಅಕ್ಷಯ ಪಾತ್ರೆಯಲ್ಲಿ ದುಡ್ಡನ್ನು ಸೇವ್ ಮಾಡಿಟ್ಕೊಂಡು ಆ ಒಂದು ದುಡ್ಡಿನಲ್ಲಿ ಕೂಡ ಒಂದು ವಸ್ತುಗಳು ತೆಗೆದುಕೋಬೇಕು ಅಂತೇಳಿ ಅನ್ಕೊಳ್ತಾ ಇರ್ತೀರಿ. ಅದ್ರಲ್ಲಿ ನನಗೆ ಲಾಸ್ಟ್ ಇಯರ್ ಕೂಡ ನಂಗೆ ಅದ್ರ ಬಗ್ಗೆ ತುಂಬಾನೇ ಒಂದು ಒಳ್ಳೆ ಗುಡ್ ಮೆಸೇಜ್ ಬಂದಿತ್ತು. ಈ ವರ್ಷನೂ ಕೂಡ ನನಗೆ ಆವಾಗಲೇ ಒಂದು ತಿಂಗಳಿಂದ ಕೇಳ್ತಾ ಇದ್ದಾರೆ, ನಾವು ಹಿಂಗೆ ತ ಕಲೆಕ್ಟ್ ಮಾಡಿದ್ವಿ, ನಮಗೆ ಅದು ತುಂಬಾನೇ ಅಮೌಂಟ್ ಜಾಸ್ತಿ ಆಗಿದೆ, ನಾವು ಅದರಿಂದ ಏನೋ ತೆಗೆದುಕೋಬೇಕು ಅಂದ್ಕೊಂಡಿದ್ವಿ ಅಂತೆಲ್ಲ ಕೇಳ್ತಾ ಇದ್ರು. ಸೊ ಹಾಗೆ ನೀವು ಕೂಡ ಆ ಒಂದು ಅಕ್ಷಯ ಪಾತ್ರೆ ವಿಧಾನವನ್ನು ಅನುಕರಣೆ ಮಾಡಿ, ಅದು ನಿಮಗೆ ತುಂಬಾನೇ ಉಪಯೋಗ ಆಗುತ್ತದೆ. ನೀವೇನೋ ಒಂದು ಅನ್ಕೊಳ್ತಿರ್ತೀರಿ, ಅದು ಖಂಡಿತ ಆಗುತ್ತೆ. ಯಾಕಂತಂದ್ರೆ ನಾವು ಒಂದ್ ಕಡೆ ದುಡ್ಡು ಸೇವ್ ಮಾಡಿರ್ತೀವಿ, ಏನೋ ಒಂದು ತೆಗೆದುಕೋಬೇಕು ಅಂತೇಳಿ, ಆದ್ರೆ ಅದು ಒಂದು ಕಷ್ಟದ ಸಮಯ ಬಂದಾಗ, ಏನೋ ಒಂದು ಸಂದರ್ಭ ಬಂದಾಗ ನಾವು ಆ ದುಡ್ಡನ್ನ ತೆಗೆದು ಖರ್ಚು ಮಾಡ್ಬಿಡ್ತೀವಿ. ಆದ್ರೆ ಅಕ್ಷಯ ಪಾತ್ರೆ ಹಾಗಲ್ಲ, ನಾವು ದೇವರ ಹೆಸರಿನಲ್ಲಿ ಆ ಒಂದು ಅಕ್ಷಯ ಪಾತ್ರೆಯನ್ನು ಇಟ್ಟಿರ್ತೇವೆ. ಹಾಗಾಗಿ ಆ ದುಡ್ಡನ್ನು ಮುಟ್ಟೋದಕ್ಕೆ ಬರೋದಿಲ್ಲ, ವರ್ಷಕ್ಕೊಮ್ಮೆ ಅಷ್ಟೇ ನಾವು ಅದನ್ನು ತೆಗೆಯೋದಕ್ಕೆ ಬರೋದು. ಆಗಿದ್ದಾಗ ನಾವು ತುಂಬಾ ವಸ್ತುಗಳನ್ನು ಹಾಗೆ ನಾವು ಒಂದು ದುಡ್ಡನ್ನು ಇಟ್ಟು ಇಟ್ಟು ಒಂದು ಹಣವನ್ನು ಶೇಖರಣೆ ಮಾಡಿಟ್ಕೊಂಡು ಏನೆಲ್ಲ ಒಂದು ವಸ್ತುಗಳನ್ನು ನಾವು ಖರೀದಿ ಮಾಡ್ಬೋದು. ಹಾಗೆ ನೋಡಿ, ಇವತ್ತೆಲ್ಲ ಶುಭ ಕಾರ್ಯಗಳನ್ನು ಸಹ ನೀವು ಮಾಡ್ಬೋದು. ಹೊಸದಾಗಿ ಬಾಗಿಲನ್ನು ಇಡೋರು ಇರ್ತಾರೆ ಮನೆಗೆ, ಅಥವಾ ಒಂದು ಹೊಲವನ್ನು ಖರೀದಿ ಮಾಡೋರು ಇರ್ತಾರೆ, ಆಸ್ತಿ ಖರೀದಿ ಮಾಡೋರು ಇರ್ತಾರೆ, ಏನೆಲ್ಲ ವಸ್ತುಗಳು ತೆಗೆದುಕೋಬೇಕು ಅನ್ಕೊಂಡಿರ್ತೀರ. ಅದೆಲ್ಲದ್ರ ಜೊತೆಯಲ್ಲಿ ನೋಡಿ, ನಾವು ಮುಖ್ಯವಾಗಿ ಈ ಬಾರಿ ನಾವು ಖರೀದಿ ಮಾಡ್ಬೇಕಾಗಿರುವಂತದ್ದು ಬೆಳ್ಳಿ. ಅದು ಯಾವ ಕಾರಣಕ್ಕೆ ಅನ್ನೋದಾದ್ರೆ, ಅಕ್ಷಯ ತೃತೀಯ ದಿವಸ ಚಂದ್ರನು ವೃಷಭ ರಾಶಿಯಲ್ಲಿ ಉತ್ಕೃಷ್ಟನಾಗಿರ್ತಾನಂತೆ. ಅಂದ್ರೆ ಒಂದು ಚಂದ್ರನ ಬಣ್ಣ ಬಿಳಿಯ ಬಣ್ಣ, ಹಾಗೆ ಲೋಹ ಬೆಳ್ಳಿ ಆಗಿರ್ತದೆ. ಸೊ ನೀವು ಈ ಒಂದು ಸಮಯದಲ್ಲಿ ಬೆಳ್ಳಿಗೆ ಸಂಬಂಧಪಟ್ಟಂತೆ ಏನೇ ಒಂದು ವಸ್ತು ಖರೀದಿ ಮಾಡಿದ್ರು ಕೂಡ ಅದು ತುಂಬಾನೇ ಮಂಗಳಕರ ಮತ್ತೆ ಫಲಪ್ರದವಾಗಿ ಕೂಡ ಇರ್ತದೆ. ಅಂದ್ರೆ ನೀವು ಏನೇ ತೆಗೆದುಕೋಬಹುದು, ದೊಡ್ಡ ದೊಡ್ಡದು ವಸ್ತುಗಳನ್ನೇ ತೆಗೆದುಕೋಬೇಕು ಅಂತಲ್ಲ, ಒಂದು ಪುಟ್ಟದಾದ ಒಂದು ಬೆಳ್ಳಿ ಕಾಯಿನೇ ತೆಗೆದುಕೊಂಡ್ಬನ್ನಿ. ಬೆಳ್ಳಿ ಕಾಯಿನ್ ಒಂದು ಬೆಳ್ಳಿ ನಾಣ್ಯಗೆ ಒಂದು ಇನ್ನೂರು ಮುನ್ನೂರು ರೂಪಾಯಿಗೆಲ್ಲ ಸಿಗುತ್ತೆ. ಸ್ವಲ್ಪ ಚೆನ್ನಾಗಿರೋ ತೆಗೆದುಕೊಳ್ತೀನಿ ಅಂತಂದ್ರೆ ಐನೂರು ಸಾವಿರ ರೂಪಾಯಿದೆಲ್ಲ ಸಿಗುತ್ತೆ. ಆ ರೀತಿಯಾಗಿ ಒಂದು ಬೆಳ್ಳಿ ನಾಣ್ಯವನ್ನು ಅಷ್ಟೇ ನೀವು ಬೇಕಾದ್ರೆ ತೆಗೆದುಕೋಬಹುದು, ಅಥವಾ ಒಂದು ಬೆಳ್ಳಿ ದೀಪ ತೆಗೆದುಕೋಬಹುದು, ಅಥವಾ ನೀವು ಹಾಕೊಳ್ಳೋ ಹೆಣ್ಮಕ್ಳಿಗಂತೂ ಮನೇಲಿ ಮ ಹೆಣ್ಮಕ್ಳಿತ್ತು ಅಂತ ಅವ್ರಿಗೆ ಹಾಕಿಕೊಳ್ಳುವಂತ ಒಂದು ಕಾಲ್ಗೆಜ್ಜೆನೇ ಆಗಿರ್ಬೋದು, ಅಥವಾ ಉಡ್ದಾರ ಆಗಿರ್ಬೋದು. ನಿಮಗೆ ಏನ್ ಅನ್ಸುತ್ತೋ ನೀವು ಆ ಒಂದು ಸಮಯದಲ್ಲಿ ಒಂದು ಬೆಳ್ಳಿಗೆ ಸಂಬಂಧಪಟ್ಟಂತೆ ಒಂದು ವಸ್ತುವನ್ನು ತೆಗೆದುಕೊಂಡ್ಬರೋದ್ರಿಂದ ನಿಮಗೆ ವರ್ಷ ಇಡೀ ನಿಮ್ಮ ಮನೇಲಿ ಸಂಪತ್ತು ಮತ್ತು ಸಮೃದ್ಧಿ ಅಕ್ಷಯವಾಗಿರುತ್ತದೆ. ಅದರ ಜೊತೆಯಲ್ಲಿ ನೋಡಿ, ನಾವು ಇನ್ನೊಂದು ಮುಖ್ಯವಾಗಿ ಮಾಡ್ಬೇಕಾಗಿರುವಂತದ್ದು, ನಾವು ಅಕ್ಷಯ ತೃತೀಯದಲ್ಲಿ ಏನಾದ್ರೂ ಒಂದು ವಸ್ತಿ ಕ ಒಂದು ವಸ್ತುವನ್ನು ಖರೀದಿ ಮಾಡಿದ್ರೆ ಅಷ್ಟೇ ನಮ್ಮ ಮನೆಯಲ್ಲಿ ಸುಖ ಸಮೃದ್ಧಿ ಹೆಚ್ಚಾಗುತ್ತೆ ಅಂತ ಅಷ್ಟೇ ಅಲ್ಲ, ಅದಕ್ಕಿಂತ ಹೆಚ್ಚಿನ ಮಟ್ಟದ ನಮಗೆ ಒಳ್ಳೇದಾಗ್ಬೇಕು ಅಂತಂದ್ರೆ ನಮ್ಮ ಕೈಲಿ ಆದಷ್ಟು ಮಟ್ಟಿಗೆ ನಾವು ಒಂದು ದಾನವನ್ನು ಮಾಡಬೇಕು. ಅದರ ಜೊತೆಯಲ್ಲಿ ನದಿ ಸ್ನಾನ ಅಂದ್ರೆ ತೀರ್ಥಕ್ಷೇತ್ರಗಳಿಗೆ ಹೋಗಿ ನೀವು ಅಲ್ಲಿ ಒಂದು ಪುಣ್ಯಕ್ಷೇತ್ರಗಳಲ್ಲಿ ಸ್ನಾನವನ್ನು ಮಾಡ್ಕೊಂಡು ದೇವರ ದರ್ಶನ ಮಾಡೋದ್ರಿಂದನೂ ಕೂಡ ನಿಮ್ಮ ಮನೆಗೆ ತುಂಬಾನೇ ಒಳ್ಳೇದಾಗುತ್ತೆ. ಇಂಥ ದಿವಸ ನೀವು ಒಂದು ನಿಮ್ಮ ಕುಲದೇವರಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬನ್ನಿ, ಅದು ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದು. ಯಾವಾಗ್ಲೂ ಅಷ್ಟೇ ನಮ್ಮ ಕುನೆ ಕುಲದೇವರನ್ನ ನಾವು ಯಾವುದೇ ಕಾರಣಕ್ಕೂ ಮರೆಯೋ ಹಾಗಿಲ್ಲ. ನಾವು ಏನೇ ಒಂದು ಪೂಜೆ ಮಾಡಿದ್ರು ಕೂಡ ನಮ್ಗೆ ಅದ್ರ ಸಂಪೂರ್ಣ ಫಲ ಸಿಗ್ಬೇಕು ಅಂತಂದ್ರೆ ನಮ್ಮ ಮನೆ ದೇವರು, ಕುಲದೇವರು ಮತ್ತೆ ಪಿತೃಗಳಿಗೆ ನಾವು ತರ್ಪಣ ಬಿಡೋದ್ರಿಂದ ಅಷ್ಟೇ ನಮಗೆ ಒಂದು ಫಲ ಸಿಗುವಂಥದ್ದು. ಹಾಗಾಗಿ ಅಕ್ಷಯ ತೃತೀಯ ದಿವಸ ನೀವು ನಿಮ್ಮ ಕುಲದೇವರಿಗೂ ಕೂಡ ಹೋಗಿ ಪೂಜೆ ಮಾಡ್ಕೊಂಡು ಬನ್ನಿ. ನಾನು ಕುಲದೇವರಿಗೆ ಸಂಬಂಧಪಟ್ಟಂತೆ ಯುಗಾದಿ ಹಬ್ಬದಲ್ಲಿ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಆ ಒಂದು ವಿಡಿಯೋವನ್ನು ನೋಡಿ ನಿಮಗೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಗಳು ಸಿಗ್ತಾ ಹೋಗುತ್ತದೆ. ಅಕ್ಷಯ ತೃತೀಯ ದಿವಸ ನಾವು ಏನೇ ಮಾಡಿದ್ರು ಕೂಡ ಅದು ನಮಗೆ ಅಕ್ಷಯವಾಗುತ್ತದೆ ಅನ್ನೋ ಒಂದು ನಂಬಿಕೆ. ಹಾಗಾಗಿ ನಿಮ್ಗೆ ಏನ್ ಅನ್ಸುತ್ತೋ, ನೀವೇನ್ ತೆಗೆದುಕೋಬೇಕು ಅನ್ಕೊಂಡಿರ್ತೀರೋ, ಬರೇ ತೆಗೆದುಕೊಳ್ಳೋದೆಲ್ಲ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡಿದ್ರು ಕೂಡ ಅದು ಕೂಡ ನಮಗೆ ದುಪ್ಪಟ್ಟು ಲಾಭ ಸಿಗ್ತದೆ. ಅಂದ್ರೆ
ಈ ಒಳ್ಳೆಯ ಕೆಲಸಗಳು ಅಂತಂದರೆ ನಾವು ಏನಾದರೂ ಒಂದು ಪರ್ಚೇಸ್ ಮಾಡಿದ್ರೆ ಅಷ್ಟೇ ನಮ್ಮ ಮನೆಗೆ ಅಕ್ಷಯ ಆಗೋದಿಲ್ಲ. ನಾವೇನಾದರೂ ನಮಗೆ ಕೈಯಲ್ಲಿ ಆಗಿರುವಷ್ಟು ಮಟ್ಟಿಗೆ ಏನಾದರೂ ಸ್ವಲ್ಪ ಮಟ್ಟಿಗೆ ಆದರೂ ನಾವು ದಾನ ಮಾಡುವಂಥದ್ದು. ಅದ್ರ ಜೊತೆಯಲ್ಲಿ ನೀವು ಹೊಸದಾಗಿ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಅಂತೇಳಿ ನೀವು ಒಂದು ಕಾಲೇಜಿಗೆ ಸೇರಿಸುವಂಥದ್ದಾಗಿರ್ಬೋದು, ಅಡ್ಮಿಷನ್ ಆಗಿರ್ಬೋದು, ಅಥವಾ ಒಂದು ಮಕ್ಕಳಿಗೆ ಅಂತೇಳಿ ನೀವೇನಾದ್ರು ಪುಸ್ತಕವನ್ನು ತೆಗೆದುಕೋಬೇಕಂತ ಅಂದ್ಕೊಂಡಿದ್ರೆ, ಅಥವಾ ಒಂದು ಜಾಬ್ ಸರ್ಚ್ ಮಾಡ್ತಾಯಿದ್ರೆ, ಈಗ ಇಂಥ ಒಳ್ಳೆ ಕೆಲಸಗಳನ್ನು ಸಹ ನೀವು ಮಾಡೋದ್ರಿಂದ, ಹಾಗೇನೆ ಬಹುಮುಖ್ಯವಾಗಿ ನಾವು ದಾನ ಅಂತ ಬಂದಾಗ ಅವರಿಗೆ ಏನೋ ಒಂದು ಬೇಕಾಗಿರುವಂಥದ್ದು ಆ ವಸ್ತುಗಳನ್ನು ನೀವು ತೆಗೆದುಕೊಂಡು ಕೊಟ್ಟಾಗ ಅವರ ಆಶೀರ್ವಾದವು ನಿಮಗೆ ದೇವರ ಅನುಗ್ರಹ ಸಿಕ್ಕಂಗಾಗಿರುತ್ತದೆ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ದಾನ ಮಾಡಿ. ಅದರ ಜೊತೆಯಲ್ಲಿ ಉಪ್ಪು ಮತ್ತು ಅಕ್ಕಿಯನ್ನು ತೆಗೆದು ತೆಗೆದುಕೊಂಡು ಬರೋದನ್ನು ಮಾತ್ರ ಮರಿಬೇಡಿ. ಏನೇ ವಸ್ತುಗಳು ತೆಗೆದುಕೊಳ್ಳಿ, ಒಂದು ಚಿನ್ನ ಬೆಳ್ಳಿ ನೀವು ಏನೇ ಒಂದು ಖರೀದಿ ಮಾಡಲಿ, ಅದರ ಜೊತೆಯಲ್ಲಿ ಉಪ್ಪು ಮತ್ತು ಅಕ್ಕಿಯನ್ನು ಎಷ್ಟು ಸಾಧ್ಯನೋ ಅಷ್ಟು, ಒಂದು ಕೆ ಜಿ ಅಕ್ಕಿ ಎಷ್ಟು ತೆಗೆದುಕೊಳ್ಳಿ ಸಾಕು. ಆಮೇಲೆ ಒಂದು ಪ್ಯಾಕೆಟ್ the ಒಂದು ಕಲ್ಲು ಉಪ್ಪನ್ನು ತೆಗೆದುಕೊಂಡು ಬಂದು ನೀವು ದೇವರ ಮುಂದೆ ಇಟ್ಟು ಅವತ್ತಿನ ದಿವಸ ನೀವು ಕೇಳ್ಕೊಳ್ಳಿ, ನಮ್ಮ ಮನೆಗೆ ಯಾವುದೇ ರೀತಿಯ ಒಂದು ದವಸ ಧಾನ್ಯಗಳಿಗೂ ಕೂಡ ಕೊರತೆ ಆಗಬಾರ್ದು, ನಮ್ಮ ಕುಟುಂಬ ಯಾವಾಗಲೂ ಕೂಡ ಖುಷಿಯಾಗಿರಲಿ ಅಂತೇಳಿ ನೀವು ಕೇಳಿಕೊಂಡು ನಂತರದಲ್ಲಿ ನೀವು ಆ ಒಂದು ಅಕ್ಕಿ ಮತ್ತು ಉಪ್ಪನ್ನು ಏನಿರುತ್ತೋ ಅದನ್ನು ನೀವು ಅಡುಗೆಗೆ ಉಪಯೋಗಿಸ್ಕೋಬಹುದು.
ಅದರ ಜೊತೆಲಿ ದೇವರ ಪೂಜೆ ಮಾಡಿದ್ರು ಕೂಡ ನಿಮಗೆ ತುಂಬಾನೇ ಒಳ್ಳೇದಾಗ್ತಾ ಹೋಗುತ್ತದೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.